ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ನೋಡಿ ಏಳುಗಳಿಂದ ಆ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಸೊ ಈ ಒಂದು ಪಾದಯಾತ್ರೆಯನ್ನ ಕುರಿತು ಅವರ ಒಂದು ಆ, ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಹೇಳಿ ಯಜಮಾನ್ರೆ, ನಿಮ್ಮ ಹೆಸರು?
ನನ್ನ ಹೆಸರು ಮಹಾದೇವಯ್ಯ ಅಂತ, ಕನಕಪುರ.
ಕನಕಪುರದಿಂದ ಬಂದಿದ್ವಿ.
ಕನಕಪುರದಲ್ಲಿ ಯಾವುದು ಬೃಂದಾವನ್ ನಗರ.
ಬೃಂದಾವನ್ ನಗರ.
ಬೃಂದಾವನದ
ನಾವು ಅಲ್ಲಿಂದ ನಿನ್ನೆ ಬೆಳಗ್ಗೆ ನಾವು ಐದು ಗಂಟೆಗೆ ಕನಕಪುರ ಬಿಟ್ಟು ಏಳು ಗಂಟೆಗೆ ಏಳುವರೆಗೆ ಬಂದು ಏಳುವರೆಯಿಂದ ತಾಯಿ ಮುದ್ದವನ್ನು ದರ್ಶನ ಮಾಡಿಕೊಂಡು ನಾವು ಪಾದಯಾತ್ರೆ ಶುರು ಮಾಡಿದ್ವಿ.
ಪಾದಯಾತ್ರೆ
ಬರಬೇಕಾದ್ರೆ ನಾವು ಯಗ್ನೂರಿಂದ ಅದು ಕುಪ್ಪೆದೊಡ್ಡಿ ಮಾರ್ಗವಾಗಿ ನಾವು ಬಂಸ ಅಂತ ತಲುಪಿ ಹೊಳೆ ಹತ್ರ ಬಂದ್ವಿ. ಆದರೆ ಹೊಳೆ ದಾಟಬೇಕಾದ್ರೆ ನಮ್ಗೆ ತುಂಬ ತೊಂದರೆ ಆಯಿತು. ಯಾಕೆಂದರೆ ಅಲ್ಲಿ ಯಾವುದೇ ವ್ಯವಸ್ಥೆ ಇರಲಿಲ್ಲ. ನಾವು ಪಾದಯಾತ್ರೆ ಅಂತ ಬಂದುಬಿಟ್ವಿ, ಅರಗಲ ಇರಲಿಲ್ಲ, ಹಗ್ಗ ಕಟ್ಟಿರಲಿಲ್ಲ. ನಾವು ಫಾರೆಸ್ಟ್ ಇಲಾಖೆಯವರೇ ಆಗಲಿ ಸರ್ಕಾರದವರೇ ಆಗಲಿ ಹಗ್ಗ ಕಟ್ಟಿರ್ತಾರೆ, ಜನಗಳಿಗೆ ಪಾದಯಾತ್ರೆಗಳಿಗೆ ಅನುಕೂಲ ಮಾಡಿರ್ತಾರೆ ಅಂತ ಒಂದು ದಿವಸ ಬೇಗ ಬಂದುಬಿಟ್ಟಿದ್ದೀವಿ. ಆದರೆ ಅಲ್ಲಿ ಮುಂದಿನ ದಿನಗಳಲ್ಲಿ ಮುಂದೆ ಮುಂಜಾಗ್ರತೆ ಕ್ರಮ ಇಲ್ಲ. ಏನೂ ಮುಂಜಾಗ್ರತೆ ಕ್ರಮ ಇರಬೇಕು. ಯಾವುದು ಡೇಟ್ ಪ್ರಕಾರ ಯಾರೂ ಬರಲ್ಲ, ಬೇಗ ಹೋಗೋಣ ಬೇಗ ಬರೋಣ ಅನ್ನೋ ದೃಷ್ಟಿಯಿಂದ ಬರ್ತಾರೆ. ಅಲ್ಲಿ ಜೀವಹಾನಿ ಆಗ್ದಂಗೆ ಪ್ರಾಣಹಾನಿ ಆಗ್ದಂಗೆ ಭಕ್ತಾದಿಗಳನ್ನ ಸುರಕ್ಷಿತವಾಗಿ ದಡ ಸೇರಿಸೋದು, ಈ ಹೊಳೆಯಿಂದ ಆ ಕಡೆ ದಡಕ್ಕೆ ಸೇರಿಸೋದು ಒಂದು ವ್ಯವಸ್ಥೆ ಸರ್ಕಾರದವರು ಮುಂದಿನ ದಿನಗಳಲ್ಲಿ ಮಾಡಬೇಕು. ಈಗೂ ಮಾಡಬೇಕು, ಈಗೂ ಮಾಡಬೇಕು, ಮುಂದಿನ ದಿನಗಳಲ್ಲೂ ಮಾಡಬೇಕು.
ಪಾದಯಾತ್ರೆ ಬರೋರ್ಗೆ ಎಲ್ಲರಿಗೂ ಅನುಕೂಲ ಆಗ್ಬೇಕು.
ಪಾದಯಾತ್ರೆ ಬರೋ ಅನ್ಕೊಳ್ಳಿ ಸರ್ಕಾರದಿಂದ.
ಆ ಬೆಟ್ಟ ಗುಡ್ಡ ಹತ್ತುವಾಗ ಅಲ್ಲಿ ಸುಮಾರು ತೊಂದರೆಗಳಾಗ್ತವೆ.
ಆಮೇಲೆ ತೊಂದರೆ ಆಯ್ತು ಅಲ್ಲಿ.
ಆನೆಗಳು ಆನೆಗಳು ಅಲ್ಲಲ್ಲಿ
ಆದ್ರೆ ಒಬ್ರು ಫಾರೆಸ್ಟ್ ಅವ್ರನ್ನ ನಾನ್ ನೋಡಿಲ್ಲ.
ಅಲ್ಲಿ
ಹ್ಮ್
ಕಾಣಿಸ್ಕೊಳ್ತಾ ಇರ್ತವೆ ಆನೆಗಳು ಅಲ್ಲಲ್ಲಿ.
ಅರ
ಫಾರೆಸ್ಟ್ ಆಫೀಸರ್ಗಳು ಈ ಈ ಟೈಮ್ ಅಲ್ಲಿ
ಫಾರೆಸ್ಟ್ ಆಫೀಸರ್ ನಾನ್ ನೋಡಿಲ್ಲ.
ಅರಣ್ಯ ಅರಣ್ಯ ಇಲಾಖೆ
ಕಾಡಲ್ಲಿ ಬರ್ಬೇಕಾದ್ರೆ
ಅರಣ್ಯ
ಸಿಬ್ಬಂದಿ ಒಬ್ಬರೂ ಇಲ್ಲ.
ಈಗ ಏನಾಗಿದೆ ಗೊತ್ತಮ್ಮ,
ಇಲಾಖೆಯವರು ಒಬ್ರು ಇರ್ಲಿಲ್ಲ ಅಲ್ಲಿ.
ಹಾಂ
ಹಾ
ಈಗ ನೀವು ಬಂದ್ಬಿಟ್ಟಿದ್ದೀರ ಈಗ
ಹ್ಞೂ
ಹಾ
ಈಗ ಪ್ರೆಸೆಂಟ್ ಫಾರೆಸ್ಟ್ ಇಲಾಖೆಯವರೆಲ್ಲ ಇದರಲ್ಲಿ.
ಅಲ್ಲ, ಈಗ
ಈಗಿದ್ದಾರೆ.
ಹೌದು ಹೌದು
ಜನ ಇದ್ದಾಗ ಇವಾಗ ನಾವು ನಮಗ್ ಗೊತ್ತಾಗ್ಲಿಲ್ಲ, ನಾವ್ ಬಂದ್ವಿ,
ನಮ್ ಕಾಡಲ್ಲಿ ಬರ್ಬೇಕಾದ್ರೆ ತುಂಬಾ ಭಯನೇ ಆಗ್ತಿತ್ತು.
ಹಾಂ
ಹೌದಮ್ಮ, ಹೌದು.
ಭಯ ಆಗ್ತಿತ್ತು ಪಾಪ ಯಾರೋ ಒಬ್ರು.
ತುಂಬ ಇರಬೇಕು ಮುಂಜ ಹ್ಞೂ
ಸೊ ನನ್ನ ನನ್ನ ಅಭಿಪ್ರಾಯ ಏನು ಗೊತ್ತಾ, ನೀವು ಈಗ ಭಕ್ತಾದಿಗಳಿಗೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ,
ಒಬ್ರು ತಾತ ಹೆಲ್ಪ್ ಮಾಡಿದ್ರು.
ಹ್ಞೂ
ಸೊ ಮುಂದಿನ ದಿನ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಾ ನೀವು?
ಏನು ಆಗ್ರಹ ಅಂದರೆ ಅಲ್ಲಿ ಒಳ ಸರಿಯಾಗಿರಲಿಲ್ಲ.
ಅಂದ್ರೆ ಸರಿಯಾದ ವ್ಯವಸ್ಥೆ ಅಲ್ಲಲ್ಲಿ ಸ್ವಲ್ಪ ಅರಣ್ಯ ಇಲಾಖೆಯವರು ಸ್ವಲ್ಪ ಕೇರ್ ತಗೋಬೇಕು ಬಂದವ್ರು.
ಅದು ಒಂದು ಅಲ್ಲಿ ಮೇಲ್ ಸೇತುವೆ ಅಂತ ಒಂದು ಆಗಬೇಕು. ಮೇಲ್ ಸೇತುವೆ ಆದರೆ ಭಕ್ತಾದಿಗಳಿಗೆ ಅನುಕೂಲ. ಮತ್ತೆ ಈ ಕಡೆಯಿಂದ ಜನ ಹೋಗೋರ್ಗು, ಯಾಕಂದ್ರೆ ಸಾಗ್ಯ ಕಡೆಯಿಂದ
ಒಂದ್ ಹೋದ್ ವರ್ಷ ತುಂಬಾ
ಅದು ಇಟ್ಕೊಳ್ಳಿ
ಕನಕಪುರ ಕನಕಪುರ ಈಗ ಕನಕಪುರದ ಕಡೆ ಕನಕಪುರದ ಕಡೆಯಿಂದ ಈಗ ಸಾಗ್ಯ ಕಡೆ ಬರೋರ್ಗು ಅನುಕೂಲ ಆಗುತ್ತೆ, ಪಾದಯಾತ್ರೆ ಮಾಡೋರ್ಗು ಅನುಕೂಲ ಆಗುತ್ತೆ.
ಜನ
ಒಂದು ಮೇಲ್ ಸೇತುವೆ ಸರ್ಕಾರದವ್ರು ಮಾಡಿಕೊಟ್ರೆ ಭಕ್ತಾದಿಗಳಿಗೆ ಲಕ್ಷಾಂತರ ಜನಕ್ಕೆ ಪಾದಯಾತ್ರೆ ಮಾಡೋರಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಮುಂದೆ ಅರಣ್ಯ ಇಲಾಖೆಯವರು ಒಂದು ಸ್ವಲ್ಪ ಕ್ರಮ ತಗೊಳ್ಬೇಕು. ಯಾಕೆಂದರೆ ಉದ್ದಕ್ಕೂ ಹದಿನಾಲ್ಕು ಹದಿನಾಲ್ಕು ಕಿಲೋಮೀಟ್ರು ಬೆಟ್ಟ ಇರೋದು,
ಆನೆಗಳು ಕಾಡಲ್ಲಿ
ಕಾಡಲ್ಲೇ ಬರ್ಬೇಕು ನಾವು.
ಕಾಡಲ್ಲೇ ಬರಬೇಕು.
ಕಾಡಲ್ಲಿ ಬರ್ಬೇಕಾದ್ರೆ ತುಂಬಾ ತೊಂದ್ರೆ ಆಯ್ತು.
ಆನೆಗಳ ಕಾಟ, ನಾವು ಆನೆಗಳೆಲ್ಲ ಅಡ್ಡ ಆಗಿದ್ದು, ಅಲ್ಲಿ ಫಾರೆಸ್ಟ್ ಇಲಾಖೆಯವರಿದ್ರೆ ಸ್ವಲ್ಪ ಎಲ್ಪ್ ರಕ್ಷಣೆ ಸಿಗುತ್ತೆ ನಮಗೆ.
ನಮ್ ನೈಟು ಒಂದ್ ತಾತ ಸಿಗ್ಲಿಲ್ಲ ಅಂದ್ರೆ ನಾವು ಕಾಡಲ್ಲಿ ಏನ್ ಮಾಡ್ಬೇಕಿತ್ತು ನೈಟ್?
ಹೌದು ಹೌದು.
ಆ ರಕ್ಷಣಾ ಕಾರ್ಯಗಳು ಇರಬೇಕು, ಮುಂದಿನ ದಿನಗಳಲ್ಲಿ ಇರಬೇಕು, ಈಗ ಬರೋ ಭಕ್ತಾದಿಗಳಿಗೂ ಇರಬೇಕು.
ಜನ ಗೊತ್ತಿಲ್ದೆ ಅಕಸ್ಮಾತ್ ಬಂದ್ಬಿಟ್ರೆ
ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ಲೇಬೇಕು, ಮಾಡ್ಲೇಬೇಕು ಅವರು.
ಹದಿನಾಲ್ಕು ಕಿಲೋಮೀಟ್ರ್ ನೋಡಿ, ನಾವು ಒಂದು ಒಂದು ಪ್ರಾಬ್ಲಮ್ ಹೇಳ್ತೀವಿ, ಹದಿನಾಲ್ಕು ಬಂದ್ಬಿಟ್ವಿ ನಾವು, ಹದಿನಾಲ್ಕು ಕಿಲೋಮೀಟ್ರ್ ನಮ್ಗೆ ನೀರಿಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ,
ಇಲ್ಲ, ಕಾಡು,
ನೀರಿಲ್ಲ, ಊಟ ಇಲ್ಲ, ಹಂಗೆ ಬಂದಿದೀವಿ.
ಓ, ಇಷ್ಟೆಲ್ಲ
ಹ್ಮ್ ಹಂಗೆ ಬಂದಿದ್ವಿ.
ಆನೆಗಳು ಬೇರೆ,
ಸಮಸ್ಯೆಗಳು ಎದುರಿಸಿದ್ರ.
ಹಾ,
ಹಾ.
ಆನೆ ಆನೆಗಳು.
ಯಾರೋ ಒಬ್ರು ಒಬ್ರು ಪುಣ್ಯಾತ್ಮರು ಕಳ್ಳಿ ದೊಡ್ಡವ್ರು ಬಂದು
ಆನೆಗಳು ಸೊಂಡ್ಲೆಲ್ಲ ಆಮೇಲೆ ತಿರ್ಗಾ ಮೇನ್ ರೋಡ್ ಬಂದು ಅಲ್ಲೊಂದ್ ಆನೆ ನಿಂತಿತ್ತು.
ಓ
ಹೆಂಗ್ ಬಂದಿದ್ ಒಂದ್ ತಾತ ಹೆಲ್ಪ್ ಮಾಡ್ಕೊಂಡು ದೇವ್ರಾಗಿ ಬಂದ್ರು ಅವ್ರಿಗೆ.
ಆಮೇಲೆ ಅವರು ಇದನ್ನ ಹಾಕಿದ್ದಾರೆ ಬುಟ್ಟಿ, ಅದನ್ ಮಾತ್ರ
ನಮ್ಗೆ
ಒಳ್ಳೇದು.
ವ್ಯವಸ್ಥೆ
ಹಾ,
ಮಾದಪ್ಪ ಆಗಿ ಮಾದಪ್ಪ ಕಳಿಸ್ಕೊಟ್ಟವ್ರೆ ನಮ್ಗೆ.
ಮಾಡ್ಬಿಟ್ಟಿದ್ದಾರೆ. ಪ್ಲಾಸ್ಟಿಕ್ ಯಾರ್ಯಾರು ಏನು ಉಪಯೋಗಿಸ್ತಾರೆ
ಅವ್ರು ಕಾಪಾಡ್ಕೊಂಡು ಕರ್ಕೊಂಡ್ ಬಂದ್ರು.
ಆಮೇಲೆ ತಾಳ್ಬೆಟ್ಟದಲ್ಲಿ ಸ್ನಾನಕ್ಕೆ ವ್ಯವಸ್ಥೆ ಇಲ್ಲ.
ಬಾಟಲ್ಗಳು.
ಅದು ಕೊಡಿ, ಅದು
ಅದು
ಹ್ಞೂ ಹಾಂ, ತಗೊಳ್ಳಿ.
ಕೊಡಿ, ಅದು ಹೇಳಿ ಹಾಗೆ
ಮತ್ತೆ
ತಾಳ್ಬೆಟ್ಟದಲ್ಲಿ ಸಮಸ್ಯೆ ಇದೆ, ಸ್ನಾನಕ್ಕೆ ವ್ಯವಸ್ಥೆ ಇಲ್ಲ. ತೊಂಬೆಗಳಲ್ಲಿ ಮಾಡ್ಕೊಳ್ಳಿ ಅಂತ ಅಂತಾರೆ. ನಾವ್ ಹೆಣ್ಮಕ್ಳು ಮಾಡಕ್ಕಾಗಲ್ಲ ಅಲ್ಲೆಲ್ಲ.
ಹೌದು
ಹಂಗಾಗಿ ಅಲ್ಲಿ ರೂಮ್ಗಳ ವ್ಯವಸ್ಥೆನೂ ಕೂಡ ಇಲ್ಲ ತಾಳ್ಬೆಟ್ಟದಲ್ಲಿ ಸ್ನಾನ ಮಾಡಕ್ಕೆ ಆಗ್ಲಿ ಏನಕ್ಕೆ ಆಗ್ಲಿ ನೀವೇ.
ಹೌದು
ಬಟ್ಟೆಗಳು ಚೇಂಜ್ ಮಾಡಕ್ಕೆ ಹಿಂಸೆ ಆಗುತ್ತೆ
ಹಾ, ಅಲ್ಲೂ
ಹೌದು.
ಹೆಣ್ಮಕ್ಳುಗಳಿಗೆ.
ತಾಳ್ಬೆಟ್ಟದಲ್ಲಿ ಬೆಟ್ಟ ಹತ್ಬೇಕಾದ್ರೂ ಅಷ್ಟೇನೆ, ಮಧ್ಯೆ ಮಧ್ಯೆ ಎಲ್ಲೂ ನೀರ್ಗಳು ಕೂಡ ಇಲ್ಲ ಸ್ನಾನ ವ್ಯವಸ್ಥೆ. ಬೆಟ್ಟಕ್ಕೆ ಹೋದ್ರುನು ಅಷ್ಟೇನೆ, ಅಲ್ಲಿ ಸ್ನಾನದ ವ್ಯವಸ್ಥೆ ಇಲ್ಲ.
ಬೆಟ್ಟದಲ್ಲಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ದಯವಿಟ್ಟು ಹೆಂಗಸ್ರುಗಳಿಗೆ, ಗಂಡಸ್ರದು ಏನ್ ಇದಿಲ್ಲ, ಹೆಂಗಸ್ರುಗಳಿಗೆ ದಯವಿಟ್ಟು ಸ್ನಾನದ ವ್ಯವಸ್ಥೆನ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ಲೇಬೇಕು.
ನೀರಿನ್ ನೀರಿಂದೇ ಸಮಸ್ಯೆ. ಹೆಣ್ಮಕ್ಳುಗಳಿಗಂತೂ ಮಾತ್ರ ತುಂಬಾ ಹಿಂಸೆ ಆಗತ್ತೆ ಸ್ನಾನಕ್ಕೆ.
ಈಗ ನಾವು ಶಾಗ್ಯ ಎಲ್ಲ ಇಲ್ಲೆಲ್ಲ ಬಂದ್ವಿ ಸರ್, ಇಲ್ಲಿ ತನಕ ನಡ್ಕೊಂಡು ಎಲ್ಲಿ ತನಕ ನಡ್ಕೊ ಬಂದು ನಾವು ರೋಡ್ ರೋಡಲ್ಲೇ ಮಲಗ್ಬೇಕು ಆಯ್ತಾ? ರೋಡ್ ರೋಡಲ್ಲಿ ಎಲ್ಲೇ ಜಾಗ ಸಿಗುತ್ತೋ ಅಲ್ಲಿ ಬರ್ಬೇಕು ಅಂತ ಸರ್ಕಾರದವರು ಯಾವ್ದೇ ರೀತಿಯ ಬರೀ ಬೋರ್ಡ್ಗಳು ಮಾತ್ರ ಹಾಕ್ಬಿಟ್ಟಿದಾರೆ ಅಷ್ಟೇ.
ಎಲ್ಲ
ಹಾಕಿದ್ರು ಅಲ್ಲಲ್ಲೇ ತಂಗುದಾಣಗಳನ್ನ ಮಾಡ್ಬೇಕು. ಬರ್ತಾರೆ ಭಕ್ತಾದಿಗಳು ಇಲ್ಲಿ ಶಾಗ್ಯದಲ್ಲಿ, ಮುಂದೆ ಕೌದಳ್ಳಿನಲ್ಲಿ, ಕೌದಳ್ಳಿಯಿಂದ ಮುಂದಕ್ಕೆ ಇನ್ನ ವ್ಯವಸ್ಥೆ ತಾಳ್ಬೆಟ್ಟದ ತನಕನು, ತಾಳ್ಬೆಟ್ಟದಲ್ಲಂತೂ ಇಲ್ವೇ ಇಲ್ಲ ಬಿಡಿ.
ತಾಳ್ಬೆಟ್ಟದವರೆಗೂ ಒಂದೊಂದು ತಂಗುದಾಣಗಳು, ಒಂದು ತಂಗುದಾಣಗಳು ಮಾಡಬೇಕು.
ತಂಗುದಾಣಗಳನ್ನ ಮಾಡ್ಬೇಕು, ದೊಡ್ಡ ಮಟ್ಟದಲ್ಲಿ ತಂಗುದಾಣ ಮಾಡ್ಬೇಕು.
ಮೂರ್ನಾಲ್ಕು ದೊಡ್ಡ ಮಟ್ಟದಲ್ಲಿ ಸಾವಿರಾರು ಜನ
ಆಮೇಲೆ ಇದುವರೆಗೂ ಸರ್ಕಾರದವರು
ಈಗ ಒಬ್ರು ಇಬ್ರು ಹೋಗ್ತಾ ಇಲ್ಲ ಬೆಟ್ಟಕ್ಕೆ, ಸಾವಿರಾರು ಜನ ಲಕ್ಷಾಂತರ ಜನ ಪಾದ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಇದೆ
ಅವ್ರಿಗೆಲ್ಲ ಅನುಕೂಲ ಆಗೋಂಗ್ ಮಾಡ್ಬೇಕು.
ಹೇಳ್ಬೇಕು ಅಂದ್ರೆ ಅಕ್ಕಪಕ್ಕ ಹಳ್ಳಿಲೇನೆ ಅನ್ನದಾನ ಮಾಡ್ತಾ ಇರೋದು.
ಅನುಕೂಲ.
ಯಾರು ಕೂಡ ಸರ್ಕಾರದವರು ಅಂತೂ ಅನ್ನ ಹಾಕ್ತಾ ಇಲ್ಲ ಇಲ್ಲಿ.
ಅವ್ರಿಗೆ ಇಲಾಖೆ
ಅಕ್ಕಪಕ್ಕದವರು ದಾನಿಗಳೇ ನಮ್ಗೆ ಅನ್ನ ಹಾಕ್ತಾ ಇರೋದು. ಇದುವರೆಗೂನು ಇಲ್ಲಿ ನಾವು ಸರ್ಕಾರದವರು ಅನ್ನ ಹಾಕ್ತಾ ಇದೀವಿ ಅಂತ ಯಾರು ಹೇಳ್ಕೊಂಡೇ ಇಲ್ಲ ಇಲ್ಲಿ.
ಒಂದು ಒಂದು
ಅದೊಂದು ಅನ್ನದ ವ್ಯವಸ್ಥೆನೂ ಕೂಡ ಮಾಡಿಲ್ಲ ಯಾರನ್ನು ಕೂಡ ಇಲ್ಲಿ.
ದಯವಿಟ್ಟು ತಂಗುದಾಣಗಳನ್ನ ನಾವು ಒಬ್ಬ ಹೆಣ್ಣಾಗಿ ನೆಕ್ಸ್ಟ್ ಬರಪ್ಪ ಅಂತ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ ನಾವ್ ಹೇಳ್ತಾ ಇದೀವಿ.
ಮತ್ತೆ ಹೆಣ್ಮಕ್ಳುಗಳಿಗೆ ಬಸ್ ಇದ್ ಮಾಡ್ಬೇಕಾದ್ರೆ ಸ್ವಲ್ಪ ಅನುಕೂಲ ಆಗ್ಬೇಕು ಅಂತ.
ದಯವಿಟ್ಟು
ಮಲೆ
ವ್ಯವಸ್ಥೆ.
ಇದು ವ್ಯವಸ್ಥೆ ಮಾಡ್ಕೊಡಿ ದಯವಿಟ್ಟು.
ಇದನ್ನ ಇದು ಇದು.
ಹ್ಮ್, ಸೂಪರ್. ಬಂಧುಗಳೇ ನೋಡಿ, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ಚಂದಾದಾರರು ಪಾದಯಾತ್ರೆಗಳ ಮೂಲಕ ಆ ಈ ಒಂದು ಬಂಡಳ್ಳಿ ಮಾರ್ಗವಾಗಿ ಆಗಮಿಸ್ತಿದ್ರು. ಸೊ ಅವರ ಒಂದು ಪಾದಯಾತ್ರೆಯನ್ನು ಕುರಿತು ಅವರ ಒಂದು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿವಸ ಸರ್ಕಾರ ಇದಕ್ಕೆ ಒಂದು ಸೂಕ್ತವಾದ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಇವರು ಅವರ ಒಂದು ಸಂಕಷ್ಟಗಳನ್ನ, ಪಾದಯಾತ್ರೆಯನ್ನು ಉದ್ದೇಶಿಸಿ ಅವರ ಒಂದು ಸಂಕಷ್ಟಗಳನ್ನ ನಮ್ಮ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಮುಂದಿನ ದಿವಸ ಇದನ್ನೆಲ್ಲ ಸರ್ಕಾರ ಆಲಿಸಿ ಅವರಿಗೆ ಸೂಕ್ತವಾದ ಒಂದು ಭದ್ರತೆಯನ್ನ ಕಲ್ಪಿಸ್ಕೊಡ್ಬೇಕಂತ ಮನವಿಯನ್ನ ಮಾಡ್ಕೊಳ್ತೀವಿ.